ಸಿರಿಯನಿನ್ನೇನ ಬನ್ನಿಪೆನು, ಕವಿ ರತ್ನಾಕರವರ್ಣಿ. ಮೊದಲಿಗೆ ವಿದ್ಯಾರ್ಥಿಗಳೇ, ಕೃತಿಕಾರರ ಪರಿಚಯ ಮಾಡಿಕೊಳ್ಳೋಣ. ಕವಿಯ ಹೆಸರು ರತ್ನಾಕರವರ್ಣಿ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡಬಿದಿರೆಯವರು. ಇವರ ಕಾಲ ಕ್ರಿಸ್ತಶಕ ಸಾವಿರದ ಐನೂರ ಅರವತ್ತು. ಇವರು ಭರತೇಶ ವೈಭವ ಸಾಂಗತ್ಯ ಕಾವ್ಯವನ್ನು, ಅಪರಾಜಿತೇಶ್ವರ ಶತಕ, ತ್ರಿಲೋ ತ್ರಿಲೋಕ ಶತಕ, ರತ್ನಾಕರಧೀಶ್ವರ ಶತಕ ಮೊದಲಾದ ಜೈನ ಧಾರ್ಮಿಕ ಕಾವ್ಯಗಳನ್ನು ರಚಿಸಿರುವರು. ಇವರು ಸುಮಾರು ಎರಡು ಸಾವಿರ ಸಾಂಪ್ರದಾಯಿಕ ಹಾಡುಗಳನ್ನು ರಚಿಸಿದ್ದು, ಅವು ಆಧ್ಯಾತ್ಮ ಗೀತೆಗಳೆಂದು ಪ್ರಸಿದ್ಧವಾಗಿವೆ. ಇವರು ತಾಳ ಪ್ರದೇಶದ ಭೈರರಸ ಒಡೆಯರ ಆಸ್ಥಾನದಲ್ಲಿ ಕೆಲವು ಕಾಲ ಇದ್ದು ಶೃಂಗಾರ ಕವಿ ಎಂಬ ಅಭಿದಾನಕ್ಕೆ ಪಾತ್ರರಾಗಿದ್ದರು. ಪ್ರಸ್ತುತ ಪದ್ಯಭಾಗವನ್ನು ತಾಸು ಶ್ಯಾಮರಾವ್ ಅವರು ಸಂಪಾದಿಸಿದ ರತ್ನಾಕರವರ್ಣಿ ವಿರಚಿತ ಭರತೇಶ ವೈಭವ ಸಂಗ್ರಹ ಕಾವ್ಯದಿಂದ ಆಯ್ದುಕೊಳ್ಳಲಾಗಿದೆ. ಅಭ್ಯಾಸ: ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಒಂದು, ಭರತೇಶ ವೈಭವ ಕಾವ್ಯದ ಕರ್ತೃ ಯಾರು? ಉತ್ತರ: ಭರತೇಶ ವೈಭವ ಕಾವ್ಯದ ಕರ್ತೃ ರತ್ನಾಕರವರ್ಣಿ. ಪ್ರಶ್ನೆ ಎರಡು, ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳು ಯಾವುವು? ಉತ್ತರ: ಭರತನನ್ನು ಹೊಗಳುತ್ತಿದ್ದ ಮೂರು ಲೋಕಗಳು ಭೂಲೋಕ ಅಂದರೆ ಮರ್ತ್ಯಲೋಕ, ಸ್ವರ್ಗಲೋಕ, ಪಾತಾಳಲೋಕ. ಪ್ರಶ್ನೆ ಮೂರು, ಬೇರೆ ಬೇರೆ ಭಾಷಿಕರು ತನ್ನ ಕೃತಿಯನ್ನು ಹೇಗೆ ಹೊಗಳಬೇಕೆಂದು ಕವಿ ಬಯಸುವನು? ಉತ್ತರ: ಕನ್ನಡಿಗರು ಈ ಕತೆ ಎಷ್ಟು ಚೆನ್ನಾಗಿದೆ ಎಂದು ಹೇಳಬೇಕು. ಅಯ್ಯ ಮಂಚಿದಿಯೇನೆ ಎಂದು ತೆಲುಗರು ಹೇಳಬೇಕು. ಅಯ್ಯ ಎಂಚ ಪೋರ್ಲಾಂಡು ಎಂದು ತುಳುವರು ಹೇಳಬೇಕು. ತನ್ನ ಕಥೆಯನ್ನು ಎಲ್ಲರೂ ಅಭಿಮಾನದಿಂದ ಕೇಳುವಂತಾಗಬೇಕು ಎಂದು ಕವಿ ಬಯಸುವರು. ಪ್ರಶ್ನೆ ನಾಲ್ಕು, ಭರತ ಚಕ್ರವರ್ತಿ ಓಲಗ ಮಂಟಪವನ್ನೇರಿದ ಸಂದರ್ಭವನ್ನು ಬಣ್ಣಿಸಿ. ಉತ್ತರ: ಭರತ ಚಕ್ರವರ್ತಿಯು ಮುಂಜಾನೆ ಎದ್ದು ದೇವತೆಗಳ ಪೂಜೆಯನ್ನು ನೆರವೇರಿಸಿ ರಾಜಸಭೆಗೆ ಬರುವ ವೈಭವ ಬಣ್ಣಿಸಲಿಕ್ಕೆ ಅಸಾಧ್ಯ. ನವರತ್ನ ಬಂಗಾರಗಳಿಂದ ನಿರ್ಮಿತವಾದ ಆಸ್ಥಾನ ಭವನದಲ್ಲಿ ರಾಜರತ್ನನು ರತ್ನ ಪುಷ್ ಪುಷ್ಪಕದಲ್ಲಿ ಕಾಂತಿಯಿಂದ ಶೋಭಿಸಿ ಓಲಗವನ್ನು ನಡೆಸುವ ರೀತಿ ದೇವೇಂದ್ರನನ್ನು ಹೋಲುವಂಥದ್ದು. ಪ್ರೀತಿಯ ವಿದ್ಯಾರ್ಥಿಗಳೇ, ಭರತೇಶ ವೈಭವ ಕೃತಿಯಿಂದ ಆಯ್ದುಕೊಂಡಂತಹ ಸಿರಿಯ ನಿನ್ನೇನು ಬನ್ನಿಪೆನು ಪದ್ಯಭಾಗದ ಪ್ರಶ್ನೋತ್ತರ ನಿಮಗೆ ಅರ್ಥ ಆಯಿತು ಅಂತ ಭಾವಿಸ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.